ನಮಸ್ಕಾರ ಆಶಾ ಮೇಡಮ್.
ನಮಸ್ತೆ ಸರ್.
ಎಷ್ಟು ವರ್ಷದಿಂದ ಈ ನೆರವು ಅನ್ನುವಂಥದ್ದು ಶುರು ಆಗಿದೆ? ಎಷ್ಟು ದಿನ ಆಯ್ತು ಇದು ಶುರು ಆಗಿ?
ಸರ್, 2020ನೇ ಇಸ್ವಿನಲ್ಲಿ ಸ್ಟಾರ್ಟ್ ಆಗಿದ್ದು ಈ ನೆರವು ಕೇಂದ್ರ. ಅಂದ್ರೆ ನಮ್ಮ ಬ್ಯಾಂಗ್ಳೂರ್ ಎಲ್ಲಾ ಡಿವಿಷನ್ ಅಲ್ಲೂ ಕೂಡ ಈ ನೆರವು ಕೇಂದ್ರ ಓಪನ್ ಆಗಿದೆ, ಸ್ಥಾಪನೆ ಆಗಿದೆ. ಯಾಕೆ ಅಂತಂದ್ರೆ ಮಹಿಳೆಯರು ಮತ್ತು ಮಕ್ಕಳಿಗೂ ಸುರಕ್ಷತೆಗೋಸ್ಕರ. ಈಗ ಅಂದ್ರೆ ಹೋಗ್ತಾ ಇರ್ತಾರೆ ರೋಡಲ್ಲಿ, ಏನೋ ಪ್ರಾಬ್ಲಮ್ ಆಗುತ್ತೆ, ಅವ್ರಿಗೆ ಎಲ್ಲಿ ಹೇಳ್ಕೊಳ್ಳೋದಕ್ಕೆ ಜಾಗ ಇರಲ್ಲ, ಅಕಸ್ಮಾತ್ ಆಗಿ ಎಮರ್ಜೆನ್ಸಿ ಒಂದು ಶೆಲ್ಟರ್ ಬೇಕಾಗಿರುತ್ತೆ. ಸೊ ಅವ್ರಿಗೆ ನಾವು ಕರೆದು ಕೌನ್ಸಿಲಿಂಗ್ ಮಾಡಿ ಸ್ವಲ್ಪ ಹೊತ್ತು ಏನಾದ್ರು ಒಂದು ಸ್ವಲ್ಪ ಶೆಲ್ಟರ್ ಕೊಡೋ ಉದ್ದೇಶದಿಂದ ಅವ್ರಿಗೆ ನೆರವು, ಏನೋ ಒಂದು ಕೌನ್ಸಿಲಿಂಗ್, ಏನೋ ಪ್ರಾಬ್ಲಮ್ ಅಂತ ಬಂದಿರ್ತಾರೆ, ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಮತ್ತೆ ಮುಂದಿನ ಏನ್ ಪ್ರಾಬ್ಲಮ್ ಪ್ರೋಸೆಸ್ ಇದೆ ನಾವು ಸ್ಟೇಷನ್ಗೆ ಕಳಿಸಿ ಕೇಸ್ ಮಾಡೋ ಅಂಥದ್ದು, ಆ ಥರದ್ದೆಲ್ಲ ಕೆಲಸ ಮಾಡ್ತೀವಿ.
ಅಂತಂದ್ರೆ ಇಲ್ಲಿ ಎಷ್ಟು ಜನ ಸ್ಟಾಫ್ಸ್ ನ ಠಾಣೆಯಿಂದ ಇಲ್ಲಿ ಹಾಕಿರ್ತಾರೆ?
ಸರ್, COP under commissioner ಆಫೀಸಿಂದ ನಮ್ಮ COP sir, commissioner sir ಇದನ್ನ ಮಾನಿಟರ್ ಮಾಡ್ತಾರೆ. ಎಲ್ಲ ಡಿವಿಷನ್ ಅಲ್ಲಿ ಇದೆ. ಇಲ್ಲಿ ಇಬ್ರು ಸ್ಟಾಫ್ ಇರ್ತಾರೆ. ಬಟ್ ನಮ್ದು ರಾಣಿ ಚೆನ್ನಮ್ಮ ಪಡೆ ಅಂತ ಹೇಳಿ ನಾವು ಸ್ಥಾಪನೆ ಮಾಡಿ ಸೌತ್ ಈಸ್ಟ್ ಡಿವಿಷನ್ ಅಲ್ಲಿ 12 ಡಿವಿಷನ್ ಮೆನ್ನು ನಾವು ಇದನ್ನ ಕಂಟ್ರೋಲ್ ಮಾಡ್ತಿದ್ದೀವಿ, ಮಾನಿಟರಿಂಗ್ ಮಾಡ್ತೀವಿ.
ಅಂದ್ರೆ ಸುಮಾರು ಇಲ್ಲಿ ಎಷ್ಟು ಜನನ ಒಂದ್ಸರಿ ಅಂತಂದ್ರೆ ಇಲ್ಲಿ ಒಳಗಡೆ ಬಹುಶಃ ಒಂದು ಜಾಗ ಇದೆ ಅನ್ಸ್ತೀವಿ, ಎಷ್ಟು ಬೆಡ್ ಇರುತ್ತೆ, ಇಲ್ಲ ಎಷ್ಟು ಜನ ಒಂದ್ಸತಿ ಇಲ್ಲಿ ನೆರವು ತಗೊಳ್ಬೋದು?
ಹಾ ಹೌದು ಸರ್, 2 ಕಾರ್ಡ್ ಕೊಟ್ಟಿದ್ದಾರೆ, ಅಪ್ ಅಂಡ್ ಡೌನ್, ಮೇಲೆ ಕೆಳಗಡೆ ಇದೆ, 4 ಬೆಡ್ ಇರುತ್ತೆ. ಯಾರಾದ್ರೂ ಅಕಸ್ಮಾತ್ ಆಗಿ ಏನಾದ್ರು ಶೆಲ್ಟರ್ಸ್ ಎಮರ್ಜೆನ್ಸಿ ಆಯ್ತು ಅಂತಂದ್ರೆ ಅವ್ರನ್ನ ಕೌನ್ಸಿಲಿಂಗ್ ಮಾಡಿ, ಇದು ಅವಶ್ಯಕತೆ ಇತ್ತು ಅಂತಂದ್ರೆ ನಾವ್ ಇಲ್ಲಿ ಇಟ್ಕೊಂತೀವಿ. ಇಲ್ಲ ಅಂತಂದ್ರೆ ಏನಾದ್ರು ಪ್ರೋಸೆಸ್ ಮುಂದೆ ಏನಾದ್ರು ಅವ್ರಿಗೆ ಮೆಡಿಕಲ್ ಬೇಕು ಅಂತಂದ್ರೆ ಮೆಡಿಕಲ್ ವ್ಯವಸ್ಥೆನೂ ಫ್ರೀಯಾಗಿ ನಾವು ಮಾಡ್ತೀವಿ. ಆ ತರದ ವ್ಯವಸ್ಥೆ ಇದೆ.
ಅಂದ್ರೆ ಈಗೇನ ಒಂದು ಯಾರನ್ನ ಒಬ್ರನ್ನ ಚುಡಾಯಿಸಿದ್ರು ಇಲ್ಲ ಅಂತಂದ್ರೆ, ಯಾಕಂತಂದ್ರೆ ಈಗ ಮಹಿಳೆಯರ ಸೇಫ್ಟಿ ಬಹಳ ಮುಖ್ಯ.
ಹಾ ಹೌದು ಹೌದು ಸರ್, ಹೌದು ಸರ್,
ಸೊ ಆ ಟೈಮ್ ನಲ್ಲಿ ಯಾರನ್ನ ಒಬ್ರು ಬಂದು ನನ್ನ ಈ ತರ ರೇಗಿಸ್ತಾ ಇದಾರೆ ಅಥವಾ ಈ ತರ ಚುಡಾಯಿಸ್ತಾ ಇದಾರೆ ಅಂದ್ರೆ ಅಲ್ಲೇ ಸ್ಪಾಟ್ ನಲ್ಲೇ ನೀವು ಯಾವ ರೀತಿ ಕ್ರಮ ತಗೊಂತೀರಾ?
ಹಾ ಹೌದು. ಹಾ ಸರ್, ನಾವು ಇದೇ ಉದ್ದೇಶಕ್ಕೋಸ್ಕರನೇ ನಮ್ಮ ರಾಣಿ ಚೆನ್ನಮ್ಮ ಪಡೆನ ಸೌತ್ ಈಸ್ಟ್ ಡಿವಿಷನ್ ಅಲ್ಲಿ ನಮ್ಮ DCP madam Sara Fatima madam ಮಾಡಿದ್ದಾರೆ. ನಮ್ಮ 12 ಜನ ಏನ್ ಟೀಮ್ ಇದೆಯಲ್ಲ, ಈವ್ನಿಂಗ್ ಟೈಮಲ್ಲಿ ನಾವು ಪ್ರತಿ ಮಹಿಳೆಯರು ಮತ್ತು ಮಕ್ಕಳು ಎಲ್ಲಿರ್ತಾರೆ, ಪಾರ್ಕ್ಗಳಲ್ಲಿ, ಗ್ಯಾದರಿಂಗ್ ಬಸ್ ಸ್ಟಾಪ್ ಅಲ್ಲಿ, ಬಸ್ಗಳಲ್ಲಿ, ಸ್ಕೈವಾಕ್, ಎಲ್ಲೆಲ್ಲಿ ಮಕ್ಕಳು ಮತ್ತೆ ಜಾಸ್ತಿ ಓಡಾಡ್ತಿರ್ತಾರೆ. ಈ ಎಂಪೈರ್ ನೋಡಿರ್ಬೋದು ನೀವು, ಬಾರ್ ಪಬ್ಬು ರೋಡ್ಗಳು ಜಾಸ್ತಿ ಇರುತ್ತೆ. ಸೊ ಅಂತ ಟೈಮಲ್ಲಿ ನಾವು ನೈಟ್ ರೌಂಡ್ಸ್ ಕೂಡ ಮಾಡ್ತೀವಿ. ಅಲ್ಲಿ ಏನಾದ್ರೂ ಆತರ ಮಿಸ್ಬಿಹೇವ್ ಆಯ್ತು ಅಂತಂದ್ರೆ ಅವ್ರು ಇಮಿಡಿಯೇಟ್ ಆಗಿ ಬಂದು ನಮ್ಗೆ ಕಂಪ್ಲೇಂಟ್ ಮಾಡ್ತಾರೆ. ನಾವು ಅಲ್ಲೇ ಸ್ಪಾಟ್ ಅಲ್ಲಿ ಹೋಗಿ ಸಾರ್ಟ್ ಔಟ್ ಮಾಡಿ ಅದೇನ್ ಕೇಸ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತೀವಿ.
ಅಂದ್ರೆ ನೀವು ಬರೇ ಇಲ್ಲ ಅಷ್ಟೇ ಅಲ್ಲ, ನೀವು ನೈಟ್ ರೌಂಡ್ಸ್ ಕೂಡ ಮಾಡ್ತೀರಾ?
ಹಾ ಹೋಲ್ ರೌಂಡ್ಸ್ ಮಾಡ್ತೀವಿ, ನೈಟ್ ರೌಂಡ್ಸ್ ಮಾಡ್ತೀವಿ, ಈವ್ನಿಂಗ್ ಅಲ್ಲಿ ಪೂರ್ತಿ ರೌಂಡ್ಸ್ ಮಾಡ್ತಿರ್ತೀವಿ, ಏರಿಯಾದಲ್ಲಿ ಫುಲ್ ರೌಂಡ್ಸ್ ಮಾಡ್ತೀವಿ.
ಅಂದ್ರೆ ನೀವು ಇದು ರಾಣಿ ಚೆನ್ನಮ್ಮ ಪಡೆ ಅಂದ್ರಿ, ಸುಮಾರು ಇದು ಸ್ಥಾಪನೆ ಆಗಿ ಎಷ್ಟು ವರ್ಷ ಆಯ್ತು?
ಸರ್, ಅದು 2020ನಲ್ಲೇ ಮಾಡಿದ್ದು.
ಓ, ಎರಡು ನೆರವು ಮತ್ತೆ
ಆ ನಿರ್ಭಯಾ ಫಂಡ್ ಅಲ್ಲಿ ಬ್ಯಾಂಗ್ಳೂರ್ನಲ್ಲಿ ಸೇಫ್ ಸಿಟಿ ಯೋಜನೆಯಲ್ಲಿ 7 ಯೋಜನೆ ಬಂತು ಮಕ್ಕಳು ಮತ್ತೆ ಮಹಿಳೆಯರ ಸುರಕ್ಷತೆಗೋಸ್ಕರ. ಅದರಲ್ಲಿ ಇದು ಒಂದು ನಮ್ಮ ರಾಣಿ ಚೆನ್ನಮ್ಮ ಟೀಮ್ ಕೂಡ ಒಂದು. ಇಲ್ಲಿ ಸೆಲ್ಫ್ ಡಿಫೆನ್ಸ್ ಕೂಡ ಮಾಡಿ ಕಲಿಸಿ ಟ್ರೈನಿಂಗ್ ಕೊಟ್ಟು ನಮ್ಮನ್ನ ಇಲ್ಲಿ ಫಾಲೋ ಮಾಡಕ್ ಬಿಟ್ಟಿದ್ದಾರೆ, ಮಾನಿಟರಿಂಗ್ ಮಾಡಕ್ ಬಿಟ್ಟಿದ್ದಾರೆ ಎಲ್ಲಾ ನೆರವು ಕೇಂದ್ರಗಳಲ್ಲೂ ಕೂಡ.
ಅಂದ್ರೆ ಇಲ್ಲಿ 24 ಗಂಟೆ ಇದು ತೆರೆದೇ ಇರುತ್ತೆ ಇಲ್ಲಿ ಕೇಂದ್ರ.
ಹಾ ತೆರೆದೇ ಇರುತ್ತೆ ಸರ್, ನಾವ್ ಇರ್ತೀವಿ, ಯಾವಾಗ್ಲೂ ಇರ್ತೀವಿ. ಯಾವಾಗ ಬಂದು ಅವ್ರಿಗೆ ಏನು ಪ್ರಾಬ್ಲಮ್ ಇತ್ತು ಅಂತಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು. ನಾವು ಹೋದಾಗ ಕೂಡ ನಮ್ಮ ಪರ್ಸನಲ್ ನಂಬರ್ನ ಕೂಡ ಕೊಟ್ಬಿಟ್ಟು ಬರ್ತೀವಿ. ಏನಾದ್ರೂ ಕಾಂಟ್ಯಾಕ್ಟ್ ಎಮರ್ಜೆನ್ಸಿ ಇದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಪ್ರಾಬ್ಲಮ್ಸ್ ಹೇಳ್ಕೊಳ್ಳಿ ಅಂತ ಹೇಳಿ.
ಯಾಕಂತಂದ್ರೆ ಇದು ಒಂದು ಬಹಳ ಒಳ್ಳೆಯದಾದಂತಹ ಇನಿಷಿಯೇಟಿವ್.
ಹೌದು ಸರ್, ಹೌದು.
ಹೌದು. ನಮ್
ಮತ್ತೆ ರಾಣಿ ಚೆನ್ನಮ್ಮ ಪಡೆನಲ್ಲಿ ಎಷ್ಟು ಜನ ಇದ್ದಾರೆ ಒಟ್ಟು?
ಸರ್ ಆಲ್ ಮ್ಯಾಂಗ್ಳೂರ್ ಸಿಟಿನಲ್ಲಿ 350 ಆಯ್ತಾ? 350 ಆಲ್ ಕರ್ನಾಟಕ ಏನು ಇನ್ನೂ ಮಾಡಿಲ್ಲ, ಅದು ಇದೆ, ಪ್ಲಾನ್ ಇದೆ.
ಅಲ್ಲ, ಆಲ್ ಓವರ್ ಕರ್ನಾಟಕ ಏನಾನ ಗೊತ್ತು, ಇದು ಬರೀ ಬ್ಯಾಂಗ್ಳೂರ್ ಮಾತ್ರ.
ಬಟ್ ನಮ್ಮ ಬ್ಯಾಂಗ್ಳೂರ್ನಲ್ಲಿ ನಮ್ಮ ಎಲ್ಲಾ ಸೌತ್ ನಮ್ಮ ಡಿವಿಷನ್ ಸ್ಟೇಷನ್ಗಳಲ್ಲಿ ಕೂಡ ಬೆಂಗಳೂರಿನಲ್ಲಿ ಎಲ್ಲಾ ಸಿಟಿನ 108 ಸ್ಟೇಷನ್ ಅಲ್ಲೂ ಕೂಡ ಕರೆದು ಟ್ರೈನಿಂಗ್ ಕೊಟ್ಟಿದ್ದಾರೆ. ಸೆಲ್ಫ್ ಡಿಫೆನ್ಸ್ ಮಹಿಳೆಯರಿಗೆ ಹೋಗಿ ಪರ್ಟಿಕ್ಯುಲರ್ ಆಗಿ ಮಕ್ಕಳು ಸ್ಕೂಲು ಕಾಲೇಜಸ್ ಗಾರ್ಮೆಂಟ್ಸ್ ಗಳಿಗೆ ಹೋಗಿ ನೀವು ಮಹಿಳೆಯರಿಗೆ ಸೆಲ್ಫ್ ಡಿಫೆನ್ಸ್ ಟ್ರೈನಿಂಗ್ ಕೊಡಬೇಕು, ಅವರು ಅಂತ ಎಮರ್ಜೆನ್ಸಿ ಟೈಮ್ನಲ್ಲಿ ಇದ್ದಾಗ ಅವ್ರು ಯಾವ ತರ ಅವ್ರನ್ನ ಆತ್ಮರಕ್ಷಣೆ ಮಾಡ್ಕೊಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನ ಮಾಡಿದ್ದಾರೆ ಸರ್. ನಾವು ಮಾಡ್ತಾ ಇದ್ದೀವಿ ಅವೇರ್ನೆಸ್ ಪ್ರೋಗ್ರಾಮ್ ಕೂಡ ನಾವು ಸ್ಕೂಲು ಕಾಲೇಜಸ್ಗಳಿಗೂ ಕೊಡ್ತಾ ಇದ್ದೀವಿ.
ಅಂದ್ರೆ ಮತ್ತಿನ್ನ ಏನ್ ವಿಶೇಷವಾಗಿ ನೀವು ಮಹಿಳೆಯರಿಗೆ ಹೇಳ್ಬೇಕು ಇಷ್ಟಪಟ್ರೆ? ಯಾಕಂತಂದ್ರೆ ಈಗ ನೋಡ್ಬೋದಾಗಿದೆ ಲೇಟ್ ನೈಟ್ಸ್, ಮುಂಚೆ ಎಲ್ಲ ಈ ರೀತಿ ಬೆಂಗಳೂರು ಇರ್ಲಿಲ್ಲ, ಈಗೆಲ್ಲ ರಾತ್ರಿ ಎಲ್ಲ ಪಾರ್ಟಿಗಳು ನಡೀತಾ ಇರುತ್ತೆ, ಕೆಲವೊಂದ್ ಕಡೆ ರಾತ್ರಿ ಎಲ್ಲ ಜನಸಂದಣಿ ಇರುತ್ತೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಸೊ ನೀವು ಮಹಿಳೆಯರ ಸುರಕ್ಷತೆ ಬಗ್ಗೆ ಏನನ್ನ ಹೇಳ್ಬೇಕು ಅಂತಂದ್ರೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್, ಏನಾದ್ರೂ ಇನ್ಸಿಡೆಂಟ್ ಆಯ್ತಂದ್ರೆ ಭಯ ಮಾತ್ರ ಪಡ್ಕೋಬಾರ್ದು. ಇನ್ ಯಾವ್ದೇ ಟೈಮಲ್ಲಿ ನೀವು 112ಗೆ ನ್ಯಾಷನಲ್ ಎಮರ್ಜೆನ್ಸಿ ನಂಬರ್ ಎಲ್ಲಾದ್ರೂ ಹೋಗಿ ನಾವ್ ಯಾರಿಗಾದ್ರೂ ಹೇಳಿ ತಿಳಿಸ್ಕೊಟ್ಬಿಟ್ಟು ಬರ್ತೀವಿ. 112ಗೆ ಕಾಲ್ ಮಾಡಿ, ನೀವು ಯಾವ್ದೇ ಜಾಗದಲ್ಲಿರ್ಲಿ ನೀವು ಕಾಲ್ ಮಾಡಿ ನಿಮ್ ಪ್ರಾಬ್ಲಮ್ನ ಹೇಳ್ಕೊಂಡ್ರೆ ಅಟ್ 7 ಮಿನಿಟ್ಸ್ ಅಲ್ಲಿ ನಮ್ಮ ಪೊಲೀಸರು ಹೊಯ್ಸಳದಲ್ಲಿ ನಿಮ್ ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡ್ತಾರೆ. ಯಾವ್ದೇ ಕಾರಣಕ್ಕೂ ಭಯ ಪಡ್ಬೇಡಿ, ಹೈಡ್ ಮಾಡ್ಬೇಡಿ. ಏನಾದ್ರೂ ಆಯ್ತು ಇನ್ಸಿಡೆಂಟ್ ಅಂತಂದ್ರೆ ದಯವಿಟ್ಟು ಹೈಡ್ ಮಾಡ್ಬೇಡಿ. ನಿಮ್ ಸುರಕ್ಷತೆಗೋಸ್ಕರ ನಮ್ದು ಅದೇ ಫಸ್ಟ್ ಪ್ರಿಯಾರಿಟಿ ನಮ್ಗೆ. ಯಾವಾಗ್ಲೂ ನಾವ್ ರೆಡಿ ಇರ್ತೀವಿ. ಸೊ ದಯವಿಟ್ಟು ಏನಾದ್ರು ಆ ತರ ಪ್ರಾಬ್ಲಮ್ ಆಯ್ತಂದ್ರೆ ಅದನ್ನ ಫೇಸ್ ಮಾಡಿ, ಆಗದೆ ಇದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ನಾವ್ ಯಾವಾಗ್ಲೂ ನಿಮ್ ಸೇವೆಗೆ ಸದಾ ಸಿದ್ಧವಾಗಿರ್ತೀವಿ.
ಯಾಕಂತಂದ್ರೆ ಎಷ್ಟೊಂದ್ ಜನಗಳಿಗೆ ಗೊತ್ತಿರಲ್ಲ ಇಂತಹ ಒಂದು ಇನಿಷಿಯೇಟಿವ್ ಇರುತ್ತೆ ಅಂತ.
ಹೌದು ಸರ್, ಹೌದೌದೌದು, ನಿಜ.
ಈಗ ಡಿಪಾರ್ಟ್ಮೆಂಟ್ ಅಂತಂದ್ರೆ ಬರೇ ಪೊಲೀಸ್ ಸ್ಟೇಷನ್ ಅಲ್ಲೇ ಹೋಗ್ಬೇಕು ಅಂತ, ಈ ತರ ಸಣ್ಣ ಪುಟ್ಟ ಬಹಳ ಒಳ್ಳೇದಿದೆ ಆಕ್ಚುಲಿ.
ಹೌದು ಸರ್, ಹೌದು ಸರ್.
ಇದು ಜನಸಂದಣಿ ಏರಿಯಾ ಕೋರಮಂಗಲ.
ನಾವು ಅವೇರ್ನೆಸ್ ಪ್ರೋಗ್ರಾಮ್ನ 300 ಎಬೋ ಮಾಡಿದೀವಿ ಸರ್. 300ಕ್ಕೂ ಹೆಚ್ಚು ಸ್ಕೂಲ್ಗಳಲ್ಲಿ ಹೋಗಿ ಅವೇರ್ನೆಸ್ ಪ್ರೋಗ್ರಾಮ್ನ ಕೊಟ್ಟಿದ್ವಿ. ಈ ತರ ಪೋಕ್ಸೋ ಕೇಸ್ಗಳಾಗುತ್ತೆ, ಮಿಸ್ಬಿಹೇವ್ ಆಗುತ್ತೆ, ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಆಗುತ್ತೆ, ಮಕ್ಕಳ ಮೇಲೆ ಆಗ್ತಾ ಇದೆ. ಸೊ ನೀವು ಯಾವ ತರ ನಿಮ್ ಫಸ್ಟ್ ನೀವು ಸೇಫ್ಟಿ ಆಗಿರ್ಬೇಕು. ಈಗ ಮನೆನೇ ಸೇಫ್ಟಿಯ ಸ್ಪೇಸ್ ಅಂತ ನಾವ್ ಹೇಳ್ತಾ ಇದ್ವಿ. ಅಂದ್ರೆ ಫುಲ್ಲು ಸೇಫ್ಟಿಯ ಪ್ಲೇಸು, ನೀವು ಹೊರಗಡೆ ಹೋದ್ರೆ ಸುರಕ್ಷತೆ ಇರಲ್ಲ, ಮನೆ ಸುರಕ್ಷತೆ ಅಂತ. ಬಟ್ ಈಗ ಆ ತರ ಇಲ್ಲ, ಎಲ್ಲರೂ ಮನೆಯಲ್ಲೇ ಸುರಕ್ಷತೆ ಇಲ್ಲ. ಮಕ್ಳು ಯಾವ ತರ ಅವೇರ್ ಆಗಿರ್ಬೇಕು, ಪೇರೆಂಟ್ಸ್ ಆಗ್ಲಿ ಬೇರೆ ಯಾರಾಗ್ಲಿ ಯಾವ ತರ ಅವೇರ್ನೆಸ್ ಅಲ್ಲಿ ಇರ್ಬೇಕು ಅನ್ನೋದು ಅದನ್ನ ನಾವ್ ಹೇಳ್ಬಿಟ್ಟು.